ನವರತ್ನ ಶಿಕ್ಷೆಗಳ ಒಂದು ಮಹತ್ವ ಅಂತ. ಸೊ ಫ್ರೆಂಡ್ಸ್, ಈ ಟಾಪಿಕ್ ಏನಕ್ಕೆ ತೊಗೊಂಬಂದಿದ್ದೀನಿ ಅಂದರೆ, ನಾವು ಓದ್ತಾ ಇರಬೇಕಾದ್ರೆ ಓಲ್ಡನ್ ಡೇಸಲ್ಲಿ ಪನಿಷ್ಮೆಂಟು ಅನ್ನೋದು ನಮ್ಮ ಶಿಕ್ಷಕರು ಕೊಡ್ತಾಯಿದ್ರು. ಆದರೆ ಅದರ ಹಿಂದಿನ ಉದ್ದೇಶ ನಮ್ಗೆ ಯಾರಿಗೂ ಗೊತ್ತಿಲ್ಲ ಅಲ್ವಾ? ಉದಾಹರಣೆಗೆ ನೀಲ್ ಡೌನ್ ಪನಿಷ್ಮೆಂಟ್ ಕೊಡ್ತಾಯಿದ್ರು, ಬೆಂಚ್ ಮೇಲೆ ನಿಲ್ಲಿಸ್ತಾಯಿದ್ರು, ಆಚೆ ಕ ಹೊರ್ಗಡೆ ನಿಲ್ಲಿಸ್ತಾಯಿದ್ರು, ಶಾಲೆ ಹೊರಗಡೆ ನಿಲ್ಲಿಸ್ತಾಯಿದ್ರು. ಈ ಥರ ವಿಭಿನ್ನ ರೀತಿಯ ಪನಿಷ್ಮೆಂಟ್ಗಳು ನಮ್ಗೆ ಕೊಡ್ತಾಯಿದ್ರು. ಆದರೆ ನಮಗೆ ಅದರ ಒಂದು ಉದ್ದೇಶ ಏನು, ಏನಕ್ಕೆ ನಮ್ಗೆ ಕೊಡ್ತಾಯಿದ್ದಾರೆ ಅಂತ ಅದರ ಒಂದು ಮಹತ್ವ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ನಾನು ಇವತ್ತಿನ ದಿನ ಅದ್ರ ಬಗ್ಗೆ ಮಾತನಾಡೋಣ. ಆ ಶಿಕ್ಷೆ ಮಹತ್ವವೇನು, ಅದರಿಂದ ಪ್ರಯೋಜನ ಏನು, ಅದರಿಂದ ನಾವು ಏನು ಬುದ್ಧಿಯನ್ನು ಕಲಿಬೋದು, ನಮ್ಮ ಜೀವನನ ಯಾವ ರೀತಿ ನಾವು ಬದಲಾಯಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆನ ನಿಮಗೆ ತಿಳಿಸ್ಕೊಡ್ಬೇಕಾಗಿ ಈ ಒಂದು ಚಿಕ್ಕ ಒಂದು ಪ್ರಯತ್ನ ಪಡ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಂದುಬಿಟ್ಟು ಶಿಕ್ಷೆಯ ನವರತ್ನಗಳು. ಸೊ ನವರತ್ನ, ನವ ಅಂದರೆ ಒಂಬತ್ತು. ಸೊ ಒಂಬತ್ತು ರೀತಿಯ ಶಿಕ್ಷೆಗಳ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಆಗ ನೀವು ತ ಸಹ ರಿಯಲೈಸ್ ಆಗ್ತೀರೋ, ಓ ಈ ಶಿಕ್ಷೆ ನಮಗೂ ಬಂದಿತ್ತಲ್ಲ. ಸೊ ನಿಮ್ಮ ನಿಮ್ಮನ್ನು ನಾನು ಇವತ್ತು ಇವತ್ತಿನ ದಿನ ನಿಮ್ಮ ಒಂದು ಚೈಲ್ಡ್ಹುಡ್ ಚೈಲ್ಡ್ಹುಡ್ ಮೆಮೊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಬಾಲ್ಯದ ನೆನಪುಗಳನ್ನ ತ ಒಂದ್ಸಲ ಮೆಲ್ಕ ಮೆಲ್ಕನ್ನು ಹಾಕಿ, ಆವಾಗ ನಿಮಗೆ ಓ ನಾನು ಈ ಥರ ಶಿಕ್ಷೆನ ಅನುಭವಿಸಿದ್ನಲ್ಲ, ಇದರಿಂದ ಈ ಥರ ನನಗೊಂದು ಪ್ರಯೋಜನ ಆಯಿತು ಅಲ್ಲ ಅಂತ ನೀವು ಸಹ ಖಂಡಿತ ಆತ್ಮಾವಲೋಕನ ಮಾಡ್ಕೊಳ್ತೀರಾ. ಸೊ ಹಿಂದಿನ ಕಾಲದ ಶಾಲೆಗಳಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಕೊಡುತ್ತಿದ್ದ ಶಿಕ್ಷೆಗಳು ಅನೇಕ ಬಗ್ಗೆ. ಕೆಲವೊಮ್ಮೆ ಆ ಶಿಕ್ಷೆಗಳು ಅತಿ ಎನಿಸಿದರೂ ಅವುಗಳ ಹಿಂದೆ ಒಂದು ಅರ್ಥ ಇರ್ತಿತ್ತು. ಅಂದರೆ ಅವ್ರು ಕೊಡ್ತಾಯಿದ್ರು ಶಿಕ್ಷೆ, ಅದರ ಹಿಂದೆ ಒಂದು ಅರ್ಥ ಇರ್ತಾಯಿತ್ತು. ಅದರಿಂದ ನಾವು ಪಾಠ ಕಲಿಯುವಂಥ ವಿಷಯಗಳು ಜಾಸ್ತಿ ಇರ್ತಾಯಿತ್ತು. ಈಗ ಫಾರ್ ಎಕ್ಸಾಂಪಲ್, ಮೊಣಕಾಲ ಮೇಲೆ ನಿಲ್ಲಿಸಿದರೆ ನಮ್ಮನ್ನು ನೀಲ್ ಡೌನ್ ಮಾಡಿಸ್ತಾಯಿದ್ರು. ಸೊ ಆ ನೀಲ್ ಡೌನ್ ಮಾಡಿಸ್ ಮಾಡಿಸೋದ್ರಿಂದ ನಾವು ಏನು ಕಲಿಬೇಕು ಅಂದರೆ ವಿನಯವನ್ನು ರೂಢಿಸಿಕೊ ಎಂದರ್ಥ. ಈ ಒಂದು ಶಿಕ್ಷೆಯ ಒಂದು ಅರ್ಥ ಏನಪ್ಪ ಅಂದರೆ, ಅಲ್ಲಿ ನಾವು ವಿನಯವನ್ನು, ಒಬೀಡಿಯೆಂಟ್ ಅನ್ನು ನಾವು ತೋರಿಸ್ಕೊಬೇಕು, ಕಲಿಬೇಕು ಅನ್ನೋದು ಆ ಶಿಕ್ಷೆಯ ಒಂದು ಅರ್ಥ. ನಂತರ ಬಾಯಿಯ ಮೇಲೆ ಬೆರಳಿಟ್ಟುಕೋ, ಸೊ ಬಾಯಿ ಮೇಲೆ ಬೆರಳಿಡು ಅಂತ ಹೇಳ್ತಾಯಿದ್ರು, ಗದರಿಸ್ತಾ ಇದ್ರು. ಏನಕ್ಕೆ ಆ ಶಿಕ್ಷೆ ನಮಗೆ ಅಂದರೆ ಸ್ವಪ್ರಶಂಸೆ ಮಾಡಿಕೊಳ್ಳದಿರ ಕೊಳ್ಳಬೇಡ ಎಂದರ್ಥ. ಅಂದರೆ ನಮಗೆ ನಾವೇ ನಾವು ಹೆಚ್ಚಿನವರು, ನಾವು ನಾವು ನಾವೇ ಅತಿಯಾಗಿ ಹೊಗಳ್ಕೊಂಡು ಮಾತನಾಡೋದು ಬೇಡ ಅಂತ ಕಲಿಬೇಕು ಅನ್ನೋದನ್ನ ಇದರ ಒಂದು ಅರ್ಥ. ಕಿವಿ ಹಿಡಿದು ನಿಲ್ಲೆಂದರೆ ಒಳ್ಳೆಯ ವಿಷಯಗಳನ್ನು ಶ್ರದ್ಧೆಯಿಂದ ಕೇಳು ಅಂತ ಅರ್ಥ. ಅಂದರೆ ಕಿವಿ ಹಿಡ್ಕೊಂಡು ನಿಲ್ತಾ ಇದ್ವಿ. ಸೊ ಜ್ಞಾಪಕ ಇದೆಯಾ? ಕಿವಿನ ಹಿಡ್ಕೊಂಡು ನಿಂತ್ಕೊ ಅಂತ ಹೇಳ್ತಾಯಿದ್ರು. ಅದರ ಅರ್ಥ ಏನಂದರೆ ಒಂದು ಒಳ್ಳೆಯ ವಿಷಯಗಳನ್ನ ನಾವು ಶ್ರದ್ಧೆಯಿಂದ ಕೇಳಬೇಕು ಅನ್ನೋದು ಆ ಶಿಕ್ಷೆಯ ಒಂದು ಅರ್ಥ. ನಂತರ ಬೆಂಚಿನ ಮೇಲೆ ನಿಲ್ಲು ಅಂದರೆ ಬೆಂಚಿನ ಮೇಲೆ ಎಲ್ಲ ನಿಲ್ಲಿಸ್ತಾ ಇದ್ರು. ಯಾಕೆ ನಮ್ಮನ್ನ ಬೆಂಚಿನ ಮೇಲೆ ನಿಲ್ಲಿಸ್ತಾ ಇದ್ರು? ಅದು ಆ ಶಿಕ್ಷೆ ಒಂದು ಅರ್ಥ.
ಎಲ್ಲರಿಗಿಂತ ಓದಿನಲ್ಲಿ ಎತ್ತರದಲ್ಲಿರು ಎಂದರ್ಥ. ಅಂದರೆ ನಾವು ಬಂದ್ಬಿಟ್ಟು ಎಲ್ರಿಗಿಂತ ಓದೋ ಒಂದು ವಿಷಯದಲ್ಲಿ ಫಸ್ಟ್ ಅಲ್ಲಿ ಇರಬೇಕು ಅನ್ನೋದು ಆ ಶಿಕ್ಷೆಯ ಒಂದು ಅರ್ಥ. ನಂತರ ಐದನೇ ಶಿಕ್ಷ ಶಿಕ್ಷೆ ಕೈ ಎತ್ತಿ ನಿಲ್ಲು ಅಂದರೆ, ಅಂದರೆ ಕೈ ಮೇಲಕ್ಕೆ ಹ್ಯಾಂಡ್ಸ್ ಅಪ್ ಅಂತ ಹೇಳ್ತಾಯಿದ್ರು. ಸೊ ಆ ಆ ಶಿಕ್ಷೆಯ ಒಂದು ಅರ್ಥ ಏನಂದರೆ, ನಿನ್ನ ಗುರಿ ಉನ್ನತವಾಗಿರಲಿ, ನಿಶ್ಚಲವಾಗಿರಲಿ ಎಂದು. ಅಂದರೆ ನೀನು ಏನೊಂದು ಏಮ್ ಇಟ್ಕೊಂಡಿದ್ದೀಯ ಅದು ಯಾವಾಗಲೂ ಹೈಯಲ್ಲಿರಬೇಕು, ಉನ್ನತವಾಗಿರಬೇಕು, ಮತ್ತು ಅದು ನಿಶ್ಚಲವಾಗಬೇಕು, ಅಂದರೆ ಅದನ್ನ ಸಾಧಿಸುವಂಥ ರೀತಿಯಲ್ಲಿ ಇರಬೇಕು ಅನ್ನೋದು ಆ ಶಿಕ್ಷೆಯ ಒಂದು ಅರ್ಥ. ಗೋಡೆಗೆ ಮುಖ ಮಾಡಿ ನಿಲ್ಲು ಎಂದರೆ ಆತ್ಮಾವಲೋಕನ ಮಾಡಿಕೋ ಅಂತ ಅರ್ಥ. ಅಂದರೆ ಸೊ ಕಸ್ಟ್ ಓಲ್ಡನ್ ಡೇಸಲ್ಲಿ ಟೀಚರ್ಸ್ ಕೊಡ್ತಾಯಿದ್ರು, ಅಂದರೆ turn turn to the wall side and stand ಅಂತ ಹೇಳ್ತಾಯಿದ್ರು. ಅಂದರೆ ಗೋಡೆ ಕಡೆ ಮುಖ ನೋಡ್ಕೊಂಡು ನಾವು ನಿಂತ್ಕೊಬೇಕು. ಯಾಕೆ ಅಂದರೆ ನೀನು ಆತ್ಮ ಅವಲೋಕನ ಮಾಡ್ಕೊಬೇಕು, ನಿನ್ನ ನೀನು ಏನು ತಪ್ಪು ಮಾಡಿದ್ದೀಯಾ. ಅದೇ ರೀತಿಯಾಗಿ ಒಂದು ಆತ್ಮಾವಲೋಕನ ಅಂದರೆ ಮುಂದೆ ಭವಿಷ್ಯದ ಬಗ್ಗೆ, ಬದುಕಿನ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳುವುದನ್ನು ಕಲಿಬೇಕು ಅನ್ನೋದಕ್ಕೋಸ್ಕರ ಆ ರೀ ಅದೊಂದು ಪನಿಷ್ಮೆಂಟ್ ಕೊಡ್ತಾಯಿದ್ರು. ನಂತರ ತರಗತಿಯ ಕೋಣೆಯಿಂದ ಹೊರಗೆ ನಿಲ್ಲಿಸಿದರೆ, ಆಚೆ ನಿಲ್ಲಿಸ್ತಾ ಇದ್ರು ಅಲ್ವಾ ಫ್ರೆಂಡ್ಸ್? ಏನಾದರೂ ತಪ್ಪು ಮಾಡಿದಾಗ ಸಡನ್ನಾಗಿ ಟೀಚರ್ಸ್ ಗೆಟ್ ಔಟ್ ಅಂತ ಹೇಳ್ತಾಯಿದ್ರು, ಆಚೆ ನಿಲ್ಲಿಸ್ತಾಯಿದ್ರು. ಯಾಕೆ ನಾವು ಆಚೆ ನಿಲ್ ಯಾಕೆ ಅಂದರೆ ಪರಿಸರದ ಜ್ಞಾನ ಪಡೆದುಕೋ ಎಂದು. ಅಂದರೆ ಎನ್ವೈರ್ಮೆಂಟ್ ಒಂದು ನಾಲೆಡ್ಜನ್ನ ನೀನು ಹೊಂದ್ಕೊಬೇಕು. ನಾವು ಆಚೆ ಆ ಕಡೆ ಈ ಕಡೆ ನೋಡಿದಾಗ ನಮಗೊಂದು ಪರಿಸರ ಕಾಣಿಸುತ್ತೆ, ಅದರ ಒಂದು ಜ್ಞಾನ ನಮಗೆ ಬರಬೇಕು ಅನ್ನೋದಕ್ಕೋಸ್ಕರ ನಿಲ್ಲಿಸ್ತಾಯಿದ್ರು. ನಂತರ ಕರಿ ಹಲಗೆ ಹೊರೆಸು ಎಂದರೆ ಯಾವಾಗಲೂ ತಪ್ಪುಗಳನ್ನು ತಿದ್ದುಕೊಳ್ಳುತ್ತಾ ಇರು ಎಂದರ್ಥ. ಸೊ ರಬ್ the board ಅಂದರು, ಅಂದರೆ ಬಂದು ಕಪ್ಪು ಹಲಗೆನ ಹೊರಿಸು ಅಂತ ಹೇಳ್ತಾಯಿದ್ರು. ಯಾಕಂದರೆ ನಮ್ಮ ತಪ್ಪುಗಳು ಯಾವಾಗಲೂ ನಮ್ಮ ತಪ್ಪುಗಳನ್ನು ತಿದ್ಕೊಳ್ತಾ ಇರಬೇಕು. ಅಳಿಸೋದಂದರೆ ಅದ್ರದ್ದೊಂದು ಅರ್ಥ, ನಮ್ಮ ತಪ್ಪುಗಳು ನಾವೇನು ಮಾಡಬೇಕು, ಅಲ್ಲಿಗಲ್ಲಿಗೆ ನಾವು ಅಳಿಸ್ಕೊಬೇಕು, ಅಂದರೆ ಅದನ್ನ ಮರಿಬೇಕು, ತಿದ್ಕೊಳ್ಬೇಕು ಅಂತ ಅರ್ಥ. ಒಂದೇ ವಿಷಯವನ್ನು ಹಲವು ಹಲವು ಬಾರಿ ಬರೆಯಲು ಹೇಳಿದರೆ ಗೆಲುವು ಸಿಗುವವರೆಗೂ ಪ್ರಯತ್ನಿಸುತ್ತಿರು, ಸೋಲೊಪ್ಪಿಕೊಳ್ಳಬೇಡ ಎಂದು. ಅಂದರೆ ಒಂದು ವಿಷಯನ ಇವಾಗ ಒಂದು ಐದು ಸಲ ಬರಿ, ಹತ್ತು ಸಲ ಬರಿ ಅಂತ ಹೇಳ್ತಾರೆ ಅಲ್ವಾ? ಇವಾಗ ಫಾರ್ ಎಕ್ಸಾಂಪಲ್ ಒಂದು ವಿಷಯನ ಒಂದು ಐದು ಸಲ ಹತ್ತು ಸಲ ಬರಿ, write five times ten times ಅಂದಾಗ ನಾವು ಗೆಲ್ಲೋ ತನಕ ಪ್ರಯತ್ನ ಪಡ್ತಾನೆ ಇರಬೇಕು, ಸೋಲೊಪ್ಕೊಳ್ಬಾರ್ದು. ಒಂದು ಐದು ಸಲ ಒಂದು ಪದನ ಒಂದು ಐದು ಸಲ ನಾವು ಬರಿತಾ ಇದ್ರೆ ಏನಾಗುತ್ತೆ, ಅದು ಆಟೋಮೆಟಿಕ್ಕಾಗಿ ನಮ್ಮ ತಲೆಗೆ ಬಂದು ಸೇರುತ್ತೆ ಆ ಪದನ ಪದ. ಹಾಗಾಗಿ ನಾವು ಯಾವಾಗ ನಾವು ಅದನ್ನು ಪರಿ ಬರಿ ಬರಿತಾ ಇರ್ತೀವೋ ಆವಾಗ ಅದು ನಮಗೆ ಖಂಡಿತ ನಾವು ಆ ಒಂದು ವಿಷಯನ ನಾವು ಸ ಗೆಲ್ಲೋದಕ್ಕೆ ಸಾರ್ಥ ಸಹಾಯಕವಾಗುತ್ತದೆ ಫ್ರೆಂಡ್ಸ್. ಸೊ ಇವತ್ತಿನ ದಿನ ನೀವು ಶಿಕ್ಷೆ ನವರತ್ನಗಳ ಬಗ್ಗೆ ಕಲ್ತಿದ್ದೀರಲ್ಲ ಫ್ರೆಂಡ್ಸ್, ಯಾಕೆ ನಮ್ಮ ಶಿಕ್ಷಕರು ಆಗಿನ ಕಾಲದಲ್ಲಿ ಶಿಕ್ಷೆ ಕೊಡ್ತಾಯಿದ್ರು ಅನ್ನೋದು ನಿಮಗೆ ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಅರ್ಥ ಆಗಿದೆ ಅನಿಸುತ್ತೆ. ಈ ಒಂದು ಟಾಪಿಕ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡಿ ನೋಡೋದಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಮತ್ತು ಇದೇ ರೀತಿಯಾಗಿ ನನಗೂ ಕಮೆಂಟ್ಸ್ ಮೂಲಕ ನಿಮ್ಮ ಒಂದು ಅಭಿಪ್ರಾಯ ಏನಿದೆ ಅನ್ನೋದನ್ನು ತಿಳಿಸಿ ಮತ್ತು ಯಾವ ವಿಷಯದ ಬಗ್ಗೆ ನಾನು ವಿಡಿಯೋ ಮಾಡಬೇಕು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇಲ್ಲಿ ತನಕ ನನ್ನ ವೀಡಿಯೋನ ನೋಡೋದಕ್ಕೆ thank you, bye.